ನೋಡಿದ್ವಿ. ಆದರೆ ಈ ಸಂಘದಲ್ಲಿರೋರು ಎಲ್ಲರೂ ಕೂಡ ಹಲ್ಕಗಳೇನಾ? ಒಂದು ನಾಲ್ಕೈದು ಜನ ಬಿಟ್ಟು ಎಲ್ಲರೂ ಹಾಗೆ ಮಾತಾಡ್ತಾರೆ. ಬ್ಯಾಂಕ್ದು ಸ್ಟೇಟ್ಮೆಂಟ್ ಏನಾದ್ರು ಕೊಟ್ಟಿದ್ದಾರಾ?
ಏನು ಕೊಟ್ಟಿಲ್ಲ ಸರ್.
ಓಕೆ. ಇನ್ಶೂರೆನ್ಸ್ ಕಟ್ಟೋದಕ್ಕೆ ಏನು ಸ್ಲಿಪ್ ಕೊಟ್ಟಿದ್ದಾರಾ?
ಇಲ್ಲ ಸರ್, ಏನೂ ಕೊಟ್ಟಿಲ್ಲ.
PRK bond ಕಟ್ತಿರೋದಕ್ಕೆ ನಿಮ್ಗೇನೋ ಆಧಾರ ಇದೆಯಾ?
ಒಂದು ಬಾಂಡ್ ಕೊಟ್ಟಿದ್ರು, ಆ ಬಾಂಡ್ ತಿರ್ಗಾ ಅವರೇ ಸಾಲ ಕೊಟ್ರಲ್ಲ, ಅವಾಗ ಈಸ್ಕೊಂಡ್ರು ಅಷ್ಟೇ, ಇನ್ನೇನಿಲ್ಲ ಸರ್.
ಓಕೆ. ಉಳಿತಾಯ ದುಡ್ಡು ಎಲ್ಲಿದೆ ಅಂತ ಗೊತ್ತಿಲ್ಲ, ಎಷ್ಟಾಗಿದೆ ಅಂತ ಗೊತ್ತಿಲ್ಲ.
ಏನು ಗೊತ್ತಿಲ್ಲ. ಅದು ನಾನು ಸಂಘ ಕ್ಲೋಸ್ ಮಾಡಿದ್ರೆ ಉಳಿತಾಯ ಕೊಡ್ತೀನಿ ಅಂತ ಹೇಳ್ತಾರೆ. 15 ವರ್ಷದ ಉಳಿತಾಯ ಇದುವರೆಗೂ ಕೊಟ್ಟಿಲ್ಲ ನಮಗೆ. ಅದಕ್ಕೆ ನಾನು ಉಳಿತಾಯ ಅದೆಲ್ಲ ಅದೇ ಬೇಕಾದರೆ ನಿಮ್ಮ ಸಂಘಕ್ಕೆ ಇದು ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ಸರ್.
ಓಕೆ. ಈಗ ಉಳಿತಾಯ ಎಷ್ಟು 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 ಸಾವಿರ ರೂಪಾಯಿ ಆಗಿದೆ ದುಡ್ಡು?
ಅದು ಏನು ಹೇಳಿಲ್ಲ ಸರ್. 15 ವರ್ಷದಿಂದ 20-20 ರೂಪಾಯಿ ಕಟ್ಕೊಂಡು ಹೋಗಿದ್ದೀನಿ. 20 ಕಟ್ಟಿದ್ದೀನಿ, 50 ಕಟ್ಟಿದ್ದೀನಿ, ತರಾವರಿ ಕಟ್ಟಿದ್ದೀನಿ ಸರ್.
ಏನು ಧರ್ಮಸ್ಥಳ ಸಂಘದವರು ಅಷ್ಟೊಂದು ಟಾರ್ಚರ್ ಕೊಡ್ತಾರೆ ಅವರು?
ಹ್ಞೂ ಸರ್, ಏನಿಲ್ಲ. ಅವರು ಬರೀ ಅವ್ರ ಫೋನ್ ಬಂದ್ರೇ ಒಂಥರ ಮೆಂಟಲ್ ಥರ ಆಡ್ತಲ್ಲ ಸರ್ ನನ್ನ ಮಿಸ್ಸಸ್ಸು.
ಓಕೆ. ಪ್ರತಿ ವಾರನೂ ಕೂಡ ಕಟ್ತಾ ಬಂದಿದ್ರಿ, ಹಬ್ಬ ಆಗಿರಲಿ, ಯಾರಾದರೂ ಮನೆ ತೀರೋಗಿರಲಿ, ಅದು ಕಟ್ತಾ ಬಂದಿದ್ರಿ.
ಹ್ಞೂ ಸರ್. ನಮ್ಮ ತಾಯಿ ತೀರೋಗಿದ್ರು ಆವಾಗಲೂ ಕಟ್ಟಿದ್ದೀನಿ ಸರ್ ದುಡ್ಡು.
ಮೋಸದ ಸಂಘ ಅಂತ ಯಾರೋ ಒಬ್ಬರಿಗೆ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗ್ಬಿಟ್ಟಿದೆ, ಒಳ್ಳೇದು ಮಾಡಿಬಿಟ್ಟಿದ್ರೆ ಅಂದ ಮಾತಕ್ಕೆ ಇನ್ನು ಬಾಕಿಯವ್ರಿಗೆಲ್ಲ ಕೆಟ್ಟದಾಗಿದ್ದ ಮಾತ್ರಕ್ಕೆ ಅದನ್ನು ಸುದ್ದಿ ಮಾಡಬೇಡ ಅಂತ ಅನ್ನೋದಿದೆಯಲ್ಲ, ಅದು ನಿಮ್ಮ ದೌರ್ಜನ್ಯ. ಅದು ನಮ್ಮ ಮೇಲೆ ನಿಮ್ಮ ದೌರ್ಜನ್ಯಗಳು ಬೇಡ. ಇವತ್ತು ಯಾರು ಕೂಡ ಲೆಕ್ಕಗಳು ಕೊಟ್ಟಿಲ್ಲ. ಇದು ಧರ್ಮಸ್ಥಳ ಸಂಘ ಅಲ್ವಾ, ಧರ್ಮವಾಗಿ ನಡ್ಕೋಬೇಕಾಗಿತ್ತಲ್ವಾ? ಮೊದಲು ಯಾಕೆ ನೀನು ಕೇಳಲಿಲ್ಲ ಅಂತ? ಮೊದಲು ನೀನು ಹಲ್ಕ ಕೆಲಸ ಮಾಡ್ತಿರೋದು ನನಗೆ ಗೊತ್ತಿರ್ಲಿಲ್ವಲ್ಲ, ಇವಾಗ ಗೊತ್ತಾಗ್ತಿದೆ, ಮೀಡಿಯಾಗಳು ನೋಡ್ತಾ ಇದ್ದಾರೆ, ಇವಾಗ ಗೊತ್ತಾಗ್ತಿದೆ, ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಂತ ಅವ್ರ ಲೆಕ್ಕ ಇವೆಲ್ಲಾರು ಕೊಡಬೇಕಲ್ವಾ? ಮೊದಲು ಯಾಕೆ ಕೇಳಲಿಲ್ಲ, ಮೊದಲು ಯಾಕೆ ಕೇಳಲಿಲ್ಲ ಅಂತಂದರೆ ಸಾಲ ತಗೊಳ್ಳೋ ಯೋಗ್ಯತೆ ಇದೆ, ಸಾಲ ಕಟ್ಟೋ ಯೋಗ್ಯತೆ ಇದೆ, ಅದಕ್ಕೆ ಅವ್ರು ತೊಗೊಂಡಿದ್ದಾರೆ. ಆದರೆ ಸಾಲ ಕಟ್ಟಿದ ಮೇಲೂ ಕೂಡ ಲೆಕ್ಕಗಳು ಕೊಡಿಲ್ವಾ? ನಿನ್ಗೆ ಯಾವ ಯೋಗ್ಯತೆ ಇದೆ ಮನೆ ಹತ್ರ ಬರೋಕ್ಕೆ?
ಸರ್ ಅದ್ರಲ್ಲಿ ತುಂಬ ಇದು ಮಾಡ್ತಾರೆ ಸರ್.
ಸಾಲ ಕಟ್ಟಿದ್ರು ಕೂಡ
ಮನೆ ಹತ್ರ ಬಂದು 5-6 ಜನ, 5-6 ಸೀಟ್ ಬಂದು ತುಂಬ ಟಾರ್ಚರ್ ಕೊಟ್ಟರು ಅವತ್ತು.
ಹ್ಞೂ
ಇವರು ನಮ್ಮ ಕಡೆ ಸಂಘ ತಗೊಂಡಿದ್ದಾರಲ್ಲ, ಅವ್ರಿಗೇನೆ ಇದು ಮಾಡ್ಕೊಂಡಿದ್ದಾರೆ ಅವರು, ತುಂಬ ಕ್ಲೋಸ್ ಆಗಿಬಿಟ್ಟಿದ್ದಾರೆ.
ಹ್ಞೂ ಏನಂತ?
ಅವರಾಗೆ ಬಂದು ನಮ್ಮ ಮನೆ ಹತ್ರ ತುಂಬ ಗಲಾಟೆ ಮಾಡಿದ್ರು ಸರ್ ಅವತ್ತು.
ಹ್ಞೂ
ತುಂಬ ಅಂದರೆ ತುಂಬಾ ಇದು ಮಾಡಿದ್ರು. ಆವಾಗ ನನ್ನ ಹೆಂಡ್ತಿನೇ ಹೆದರ್ಕೊಂಡು ನಾನೇ ಇರಲ್ಲ, ನೀವು ಸಂಘ ಗಿಂಗ ತಗೊಂಡ್ರೆ ಅಂತ ನಾನೇ ಸೂಸೈಡ್ ಮಾಡ್ಕೊತೀನಿ ಹಂಗೆ ಅಂತ ಇದು ಮಾಡಿದ್ರು ಸರ್.
ಹ್ಞೂ ಹ್ಞೂ ಓಕೆ. ಅಂದರೆ ಧರ್ಮಸ್ಥಳ ಸಂಘದಲ್ಲಿ ಎಷ್ಟು ಲಕ್ಷ ಹಣ ತೊಗೊಂಡಿದ್ರಿ ಸಾಲ?
ತುಂಬ ನಾನು 2 ಲಕ್ಷ ತಗೊಂಡಿದ್ದೆ ಸರ್. 2 ಲಕ್ಷಕ್ಕೆ ಆಲ್ರೆಡಿ 2 ವರ್ಷ ಕರೆಕ್ಟಾಗಿ ಕಟ್ಟಿದ್ದೀನಿ ಈಗ. ಆಮೇಲೆ 15 ವರ್ಷದಿಂದ ಉಳಿತಾಯ ಕಟ್ತಾ ಇದ್ದೀನಿ. ಅದು ಯಾವುದು ನನಗೆ ಲೆಕ್ಕ ಕೊಟ್ಟಿಲ್ಲ ಅವರು.
ಹ್ಞೂ
ಯಾವಾಗ ಹೋದ್ರೂ ಬರೀ ಈಗ ಕೊಡ್ತೀವಿ, ಇದಿಲ್ಲ ಅದು ಇದಿಲ್ಲ ಅದಿಲ್ಲ ಅಂತಾರೆ, ಟವರ್ ಇಲ್ಲ ಅದಿಲ್ಲ ಇದಿಲ್ಲ ಅಂತಾರೆ ಸರ್.
ಮೇಲೆ ತಪ್ಪು ಮೇಲೆ. ಹಾಂ ಹಾಂ. ಉಳಿತಾಯ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
15 ವರ್ಷದಿಂದ ಕಟ್ತಾ ಇದ್ದೀನಿ ಸರ್ ನಾನು ಉಳಿತಾಯ.
ಹ್ಞೂ
15 ವರ್ಷದಿಂದ 1 ರೂಪಾಯಿನೂ ನಮ್ಗೆ ಬಂದಿಲ್ಲ.
ಹಾಂ
ಆಮೇಲೆ LIC ಬಾಂಡ್ಗೆ ಅಂತ ಇದು ಮಾಡಿದ್ದಾರೆ. ಆ LIC bond ಅಲ್ಲಿ LICಲಿ ಹೋಗಿ ಕೇಳಿದರೆ ನಾವು ಇದು ಬಾಂಡು ಇದೇ ಆಗಿಲ್ಲ ಅಂತ ಇದು ಮಾಡ್ತಾರೆ ಅವರು.
ಹ್ಞೂ
ಈ ಬಾಂಡ್ದು ಕಟ್ತಾ ಇರೋದು ನಮ್ಗೆ ಇನ್ನೂ ಇದುವರೆಗೂ ಗೊತ್ತಿಲ್ಲ, ಎಷ್ಟು ದುಡ್ಡು ಅಮೌಂಟ್ ಆಗಿದೆ ಏನೂ ಗೊತ್ತಿಲ್ಲ ಸರ್. 4-5 ವರ್ಷದಿಂದ ಕಟ್ತಾ ಇದ್ದೀನಿ ಬಾಂಡ್ದು ದುಡ್ಡು.
ಹೌದು, ಇನ್ಶೂರೆನ್ಸ್ ಬಾಂಡ್ ದುಡ್ಡು ಕಟ್ತಾ ಇದ್ದೀರಾ?
ಹ್ಞೂ ಸರ್, ಕಟ್ತಾ ಇದ್ದೀನಿ ಸರ್. ಅದನ್ನು ಏನು ಕೊಟ್ಟಿಲ್ಲ ಸರ್.
ಅದಕ್ಕೇನೋ ಸ್ಲಿಪ್ ಕಿಪ್ ಕೊಟ್ಟಿಲ್ವಾ?
ಬರೀ ನಮ್ಮದು LIC ಬಾಂಡನ್ನು ಕೊಟ್ಟಿದ್ರು, ಅದು ಈಸ್ಕೊಂಡಿದ್ದಾರೆ. ಈಸ್ಕೊಂಡು ಸಾಲ ಕೊಟ್ಟವ್ರು ಅಷ್ಟೇ. 7 ವರ್ಷ ಕರೆಕ್ಟಾಗಿ ಕಟ್ಟಿದ್ದೀನಿ. ಈಗ ಹೆಚ್ಚು ಕಮ್ಮಿ ನಾನು 10-15 ವರ್ಷದಿಂದ ಸಾಲ ತಗೋತಾ ಇರೋದು. ಅದರಲ್ಲಿ ನನಗೆ ಯಾವುದು ಇದಾಗಿಲ್ಲ ಸರ್.
ಹ್ಞೂ
ತುಂಬ ಅಂದರೆ ತುಂಬ. ಈಗ ನಮ್ಮ ಜೊತೆ ತಗೊಂಡಿದ್ರಲ್ಲ ಅವರೇ ಬಂದು ಗಲಾಟೆ ಮಾಡಿದ್ರು ಸರ್ ಅವತ್ತು.
ಓಕೆ.
ಅವ್ರಿಗೆ ಇದು ಮಾಡಿ ಅವರು ಕಳಿಸಿದ್ರು.
ಹ್ಞೂ ಅವ್ರಿಗೆ ಎತ್ಕಟ್ಟಿ ನಿಮಗೆ ಜಗಳ ಮಾಡ್ಸೋಕೆ ಕಳಿಸಿದ್ರು.
ಅವರೇ ಬಂದು ಗಲಾಟೆ ಮಾಡಿದ್ರು. ಹಾಂ, ಜಗಳ ಮಾಡ್ಸೋಕೆ ಅವರೇ
ಹೋಗ್ಲಿ, ಅವ್ರಿಗೆಲ್ಲ ಲೆಕ್ಕ ಕೊಟ್ಟಿದ್ದಾರಾ?
ಅವ್ರಿಗೆಲ್ಲ ಅಷ್ಟೇನು ಗೊತ್ತಾಗಲ್ಲ ಸರ್, ಅವ್ರು ಏನು ಓದಿಲ್ಲ ಏನಿಲ್ಲ. ನಾನು ಕರೆಕ್ಟಾಗಿ ಬುಕ್ಕಲ್ಲಿ ಲೆಕ್ಕ ಎಂಟ್ರಿ ಮಾಡ್ಕೊಂಡಿದ್ದೀನಿ. ನನ್ನ ಬುಕ್ಲಿ ನಾನು ಕೊಡ್ತಾ ಇರೋದೆಲ್ಲ ಲೆಕ್ಕ ಎಂಟ್ರಿ ಮಾಡಿದ್ದೀನಿ ಸರ್. ಎಂಟ್ರಿ ಮಾಡಿದ್ರಲ್ಲ ಅದರಲ್ಲಿ ನಮ್ಗೆ ಗೊತ್ತಾಗುತ್ತಲ್ಲ ಅಂತ ನಾನು ಹೋಗಲ್ಲಿ ಕೇಳಿದರೆ ಈಗ ಟವರ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಏನೇ ಇದು ಮಾಡಿದ್ರು ಒಬ್ಬರನ್ನು ಹೊರತು ಇದುವರೆಗೂ ನನಗೆ ಏನೂ ಕೊಟ್ಟಿಲ್ಲ ಸರ್ ಅವರು. ರಸೀತು ಪಸೀತು ಏನೂ ಕೊಟ್ಟಿಲ್ಲ. ಬರೀ ಸಂಘದ ಬುಕ್ಕಲ್ಲಿ ಇದೆ ನೋಡ್ಕೊಳ್ಳಿ ಅಂತಾರಲ್ಲ ಅಷ್ಟೇ,
ಓಕೆ, ಈಗ ಬ್ಯಾಂಕ್ದು ಸ್ಟೇಟ್ಮೆಂಟ್ ಏನಾದ್ರು ಕೊಟ್ಟಿದ್ದಾರಾ?
ಏನು ಕೊಟ್ಟಿಲ್ಲ ಸರ್.
ಓಕೆ, ಇನ್ಶೂರೆನ್ಸ್ ಕಟ್ಟೋದಕ್ಕೆ ಏನು ಸ್ಲಿಪ್ ಕೊಟ್ಟಿದ್ದಾರಾ?
ಇಲ್ಲ ಸರ್, ಏನೂ ಕೊಟ್ಟಿಲ್ಲ.
PRK bond ಕಟ್ತಿರೋದಕ್ಕೆ ನಿಮಗೇನೋ ಆಧಾರ ಇದೆಯಾ?
ಒಂದು ಬಾಂಡ್ ಕೊಟ್ಟಿದ್ರು, ಆ ಬಾಂಡ್ ತಿರ್ಗಾ ಅವರೇ ಸಾಲ ಕೊಟ್ರಲ್ಲ, ಅವಾಗ ಈಸ್ಕೊಂಡ್ರು ಅಷ್ಟೇ, ಇನ್ನೇನಿಲ್ಲ ಸರ್,
ಓಕೆ, ಉಳಿತಾಯ ದುಡ್ಡು ಎಲ್ಲಿದೆ ಅಂತ ಗೊತ್ತಿಲ್ಲ, ಎಷ್ಟಾಗಿದೆ ಅಂತ ಗೊತ್ತಿಲ್ಲ.
ಏನು ಗೊತ್ತಿಲ್ಲ. ಅದು ನಾನು ಸಂಘ ಕ್ಲೋಸ್ ಮಾಡಿದ್ರೆ ಉಳಿತಾಯ ಕೊಡ್ತೀನಿ ಅಂತ ಹೇಳ್ತಾರೆ. 15 ವರ್ಷದ ಉಳಿತಾಯ ಇದುವರೆಗೂ ಕೊಟ್ಟಿಲ್ಲ ನಮಗೆ. ಅದಕ್ಕೆ ನಾನು ಉಳಿತಾಯ ಅದೆಲ್ಲ ಅದೇ ಬೇಕಾದರೆ ನಿಮ್ಮ ಸಂಘಕ್ಕೆ ಇದು ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ಸರ್.
ಓಕೆ, ಈಗ ಉಳಿತಾಯ ಎಷ್ಟು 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 ಸಾವಿರ ರೂಪಾಯಿ ಆಗಿದೆ ದುಡ್ಡು?
ಅದು ಏನು ಹೇಳಿಲ್ಲ ಸರ್. 15 ವರ್ಷದಿಂದ 20-20 ರೂಪಾಯಿ ಕಟ್ಕೊಂಡು ಹೋಗಿದ್ದೀನಿ. 20 ಕಟ್ಟಿದ್ದೀನಿ, 50 ಕಟ್ಟಿದ್ದೀನಿ, ತರಾವರಿ ಕಟ್ಟಿದ್ದೀನಿ ಸರ್. ಇದುವರೆಗೂ ನಮಗೆ ಲೆಕ್ಕ ಕೊಟ್ಟಿಲ್ಲ ಉಳಿತಾಯದ್ದು. ಅದು ಕೇಳಕ್ಕೆ ಹೋದರೆ ಇವ್ರಿಗೆ ಎತ್ಕೊಟ್ಟಿದ್ರಲ್ಲ ಅವರೇ ನಮ್ಮ ಮುಂದೆ ಬಂದು ನಮ್ಮ ಮನೆ ತೊಗೊಂಬಂದು ಇದು ಮಾಡ್ತಾರೆ ಸರ್. ಗಲಾಟೆ ಮಾಡಿದ್ರು ಅವತ್ತು.
ಹ್ಞೂ
ಅವತ್ತು ಗಲಾಟೆ ಮಾಡಿದ್ರಲ್ಲ ಅಂತ ನಮ್ಮ ಹೆಂಗಸರು ಹೆದರ್ಕೊಂಡು, ಅವ್ರಿಗೆ ಹೆದರ್ಕೊಂಡು ನಾನೇ ಇರಲ್ಲ, ನಾನೇ ಏನಾದರೂ ನೇಣು ಹಾಕತ್ತೀನಿ ಅಂತ ಇದು ಮಾಡಿದ್ರು ಸರ್ ಅವತ್ತು ಫುಲ್ಲು.
ಹ್ಞೂ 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 ಏನು ಧರ್ಮಸ್ಥಳ ಸಂಘದವರು ಅಷ್ಟೊಂದು ಟಾರ್ಚರ್ ಕೊಡ್ತಾರ ಅವರು?
ಅಲ್ಲಿಂದ ಬಂದಿಲ್ಲ ಇದುವರೆಗೂ. ಹ್ಞೂ ಸರ್, ಏನಿಲ್ಲ. ಅವರು ಬರೀ ಅವ್ರ ಫೋನ್ ಬಂದ್ರೇ ಒಂಥರ ಮೆಂಟಲ್ ಥರ ಆಡ್ತಾರಲ್ಲ ಸರ್ ನನ್ನ ಮಿಸ್ಸಸ್ಸು, ಅಷ್ಟು ಇದು ಮಾಡ್ಬಿಡ್ತಾರೆ ಅವರು.
ಹ್ಞೂ ಹ್ಞೂ ಓಕೆ, ಇವಾಗ ಮತ್ತೆ ಮನೆ ಹತ್ರ ಬಂದು ಫೋರ್ಸ್ ಮಾಡ್ತಾರೆ, ಕಟ್ತಾ ಇದ್ದೀರಾ ಏನು ನಿಲ್ಲಿಸಿದ್ದೀರಾ?
ಇಲ್ಲ ಸರ್, ಕಟ್ತಾ ಇಲ್ಲ ಸರ್, ನಿಲ್ಸಿದ್ದೀನಿ ಈಗ.
ಓಕೆ.
ಈಗ ಹೆಚ್ಚಿಗೆ ಒಂದು ತಿಂಗಳಿಂದ ಈಗ ನಿಲ್ಸಿದ್ದೀನಿ ಸರ್ ಅಷ್ಟೇ.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಒಂದು ಇದ್ರೂ ನಿಲ್ಲಿಸಿಲ್ಲ ಸರ್, ನಾನು ಕರೆಕ್ಟಾಗಿ ಕಟ್ಕೊಂಡು ಬಂದಿದ್ದೀನಿ.
ಓಕೆ, ನಮ್ಮ wrightnews ನೋಡ್ತಾ ಇದ್ದೀರಾ ನೀವು?
ಹ್ಞೂ ಸರ್, ನೋಡಿದ್ದೀನಿ. ನಮಗೆ ನ್ಯಾಯ ಸಿಕ್ಕಿದ್ರೆ ಸಾಕು ಸರ್ ನಿಮ್ಮಿಂದ ಅಷ್ಟೇ, ಇನ್ನೇನಿಲ್ಲ ನಮಗೆ.
ಓಕೆ, ನಿಮಗೆ ಈ ಕಟ್ಟೋದು ನಿಲ್ಲಿಸ್ಬೇಕು ಅಂತ ಹೆಂಗೆ ಅನ್ನಿಸ್ತು?
ಈಗ ಒಂದು ಸ್ವಲ್ಪ ಪರವಾಗಿಲ್ಲ ಸರ್. ನನಗೆ ತುಂಬ ಅಂದರೆ ತುಂಬ ರಿಕ್ಸ್ ಆಗಿತ್ತು ಸರ್.
ಹ್ಞೂ,
ನಾವು ಹುಷಾರಿಲ್ಲದೆ ಇರಲಿ, ಏನಾದರೂ ಆಗಲಿ, ದುಡ್ಡು ಕಟ್ಟಬೇಕು ಕಟ್ಟಬೇಕು. ಬೇರೆ
ಪ್ರತಿ ವಾರ ಮಿಸ್ ಮಾಡ್ದಂಗೆ ಕಟ್ತಾ ಇದ್ದೀರಾ?
ಪ್ರತಿ ವಾರ ಕಟ್ಟಿದ್ದೀನಿ ಸರ್. 15 ವರ್ಷದಿಂದನೂ ನಾನು ಸಂಘ ತಗೊಂಡಿಲ್ಲ, ನಾನು ಮಿಸ್ಸೇ ಮಾಡಿಲ್ಲ. ಆಮೇಲೆ ಲಾಕ್ಡೌನ್ ಆಗಿತ್ತಲ್ಲ, ಆ ದುಡ್ಡು ನಾನು ಒಟ್ಟಿಗೆ ಕಟ್ಟಿದ್ದೆ ಅವ್ರಿಗೆ.
ಹ್ಞೂ
ಒಟ್ಟಿಗೆ ಕಟ್ಟಿಸ್ಕೊಂಡಿದ್ರು, ಅದು ಒಟ್ಟಿಗೆನೇ ಕಟ್ಟಿದ್ದೆ ನಾನು.
ಹ್ಞೂ ಓಕೆ, ಪ್ರತಿ ವಾರನೂ ಕೂಡ ಕಟ್ತಾ ಬಂದಿದ್ರಿ.
ಹ್ಞೂ ಸರ್.
ಹಬ್ಬ ಆಗಿರಲಿ, ಯಾರಾದರೂ ಮನೆ ತೀರೋಗಿರಲಿ, ಅದು ಕಟ್ತಾ ಬಂದಿದ್ರಿ.
ನಮ್ಮ ತಾಯಿ ತೀರೋಗಿದ್ರು ಆವಾಗಲೂ ಕಟ್ಟಿದ್ದೀನಿ ಸರ್ ದುಡ್ಡು.
ಹ್ಞೂ,
ನಾನು ಸುಳ್ಳು ಹೇಳ್ತಾ ಇಲ್ಲ. ನಮ್ಮ ತಾಯಿ ತೀರೋಗಿದ್ರಲ್ಲ ಆ ಟೈಮ್ಲು ಅವರು ಮಿಸ್ ಮಾಡಿಲ್ಲ ದುಡ್ಡು ಇಲ್ಲ ಸರ್, ಬಿಡಲ್ಲ.
ಅವರು ಒಂದು ವಾರನೂ ಬಿಡಲ್ವಾ ಅವರು?
ಈಗಲೇ ನಿಮ್ಮ ತುಂಬ ಅಂದರೆ ತುಂಬ ಹಿಂಸೆ ಕೊಡ್ತಾರೆ ಸರ್ ನನಗೆ.
ಅಷ್ಟೊಂದು ಹಿಂಸೆ ಕೊಡ್ತಾರ?
ಈ ಸರಿ ಈಗ ನೀವು ರೈಟ್ ನ್ಯೂಸ್ಲಿ ಹೇಳಿದ ಮೇಲೇ ನನಗೊಂದು ಸ್ವಲ್ಪ ಈಗ ಇದಾಗಿರೋದು ಸರ್.
ಹ್ಞೂ, ಅದು ನೋಡಿ ನೀವು ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ದು.
ಹಾಂ, ಪ್ರಶ್ನೆ ಅಲ್ಲಿ ಗಂಟ ನನಗೂ ಏನೂ ಗೊತ್ತಿಲ್ಲ ಸರ್. ಬರೀ ಅಲ್ಲಿ ದುಡ್ಡು ಕಟ್ತಿದ್ದೆ, ಬರ್ಕತ್ತಿದೆ ಅಷ್ಟೇ ಸರ್, ಇನ್ನೇನು ಗೊತ್ತಿಲ್ಲ ಸರ್ ನನಗೆ.
ಹ್ಞೂ, ಮೋಸ ಆಗ್ತಿದ್ರೆ ಗೊತ್ತಿರಲಿಲ್ಲ
ಇಲ್ಲ ಸರ್, ಗೊತ್ತಿಲ್ಲ, ದೇವರಾಣೆನೂ ಗೊತ್ತಿಲ್ಲ ಸರ್. ಇಲ್ಲ ಸರ್, ಯಾಕಂದರೆ ಈಗ ಕಾನೂನಿಂದ ಇದು ಮಾಡಿದ್ರೆ ನಾವು 15 ವರ್ಷ ಕಟ್ಟಿದ್ದೀವಲ್ಲ ಸರ್, ಆ ದುಡ್ಡಿಗೆ ಅದು ವಜಾ ಆಗುತ್ತೆ ಸರ್.
ಕಾನೂನಿಂದ.
ಇನ್ನೇನು ನಾನು 30,000 ರೂಪಾಯಿ ಕಟ್ಟಬೇಕು ಸರ್ ಅಷ್ಟೇ.
ಹ್ಞೂ,
7 ವರ್ಷ ಕರೆಕ್ಟಾಗಿ ಕಟ್ಟಿದ್ದೀನಿ 1,900 ರೂಪಾಯಿ. ಈ ಸ್ಟಾರ್ಟಿಂಗ್ಲಿ ಹೇಳಿದವರು 1,650 ಕಟ್ಟಿ ಅಂತ, ಅದಾದಮೇಲೆ ಇದ್ದಕ್ಕಿದ್ದಂಗೆ 1,700 ಕಟ್ಟಿ ಅಂದರು, ಅದಾದಮೇಲೆ 1,750 ಕಟ್ಟಿ ಅಂದರು, ಆಮೇಲೆ 1,800 ಕಟ್ಟಿ ಅಂದರು, ಈಗ 1,900 ರೂಪಾಯಿ ಕಟ್ತಾ ಇರೋದು ಸರ್ ನಾನು.
ಓಕೆ, ಆ ಪೇಪರ್ಸ್ ಎಲ್ಲ ಇದೆಯಾ?
ಹ್ಞೂ ಸರ್, ಪೇಪರಲ್ಲಿ
ಎಲ್ಲಿ ತಗೊಳ್ಳಿ.
ಇದು ವೀಕ್ಷಕ, ನಾನು ಆವಾಗಲೇ ಹೇಳ್ತಾ ಇದ್ದೆ, ಧರ್ಮಸ್ಥಳ ಸಂಘ ಮೋಸದ ಸಂಘ ಅಂತ. ಯಾರೋ ಒಬ್ಬರಿಗೆ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗ್ಬಿಟ್ಟಿದೆ, ಒಳ್ಳೇದು ಮಾಡಿಬಿಟ್ಟಿದ್ರೆ ಅಂದ ಮಾತಕ್ಕೆ ಇನ್ನು ಬಾಕಿ ಅವ್ರಿಗೆಲ್ಲ ಕೆಟ್ಟದಾಗಿದ್ದ ಮಾತ್ರಕ್ಕೆ ಅದನ್ನು ಸುದ್ದಿ ಮಾಡಬೇಡ ಅಂತ ಅನ್ನೋದಿದೆಯಲ್ಲ, ಅದು ನಿಮ್ಮ ದೌರ್ಜನ್ಯ. ಅದು ನಮ್ಮ ಮೇಲೆ ನಿಮ್ಮ ದೌರ್ಜನ್ಯಗಳು ಬೇಡ. ಇವತ್ತು ಯಾರು ಕೂಡ ಲೆಕ್ಕಗಳು ಕೊಟ್ಟಿಲ್ಲ. ಇದು ಧರ್ಮಸ್ಥಳ ಸಂಘ ಅಲ್ವಾ, ಧರ್ಮವಾಗಿ ನಡ್ಕೋಬೇಕಾಗಿತ್ತಲ್ವಾ? ಧರ್ಮವಾಗಿ ನಡ್ಕೊಳ್ಳದೆ ಅಧರ್ಮವಾಗಿ ನಡ್ಕೊಂಡ್ರೆ ಅಧರ್ಮ ಅಂತ ಹೇಳೋದು ತಪ್ಪ? ಬಾಕಿಯವ್ರಿಗೆಲ್ಲ ಬೇರೆ ಕಡೆಯಿಂದ ಬೆಂಕಿ ಶುರು ಆಗ್ಬಿಡುತ್ತೆ, ಉರಿ ಶುರು ಆಗ್ಬಿಡುತ್ತೆ ಕೆಳಗಡೆಯಿಂದ ಅಲ್ವಾ? ಯಾಕೆ ಬಡ ಜನಗಳಿಗೆ ಆಟ ಆಡಿಸ್ತಾ ಇದ್ದಾರೆ? ಬಡ ಜನಗಳಿಗೆ ಲೆಕ್ಕ ಕೇಳ್ತಿರ ತಾನೆ, ಯಾಕೆ ಲೆಕ್ಕಗಳನ್ನು ಕೊಡ್ತಾ ಇಲ್ಲ ನೀವು? ಏನು ಲೆಕ್ಕ ಕೊಡಬೇಕು ಅಂತ ಕೇಳ್ತೀರಿ, ಯಾಕೆ ಲೆಕ್ಕಗಳು ಕೊಡ್ತಿಲ್ಲ ಅವ್ರಿಗೆ? ಹಾಗೆ karnataka ದಾದ್ಯಂತ ಅನೇಕ ಜನರು ನನಗೆ ಸಾವಿರಾರು ಜನರು ಫೋನ್ ಮಾಡ್ತಾರೆ. ಎಲ್ಲರೂ ಫೋನ್ ಕಾಲ್ ಕೂಡ ನಾನು ರಿಸೀವ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಎಲ್ಲರ ಸಮಸ್ಯೆನೂ ಕೂಡ ಸೇಮ್ ಅದೇ ಆಗಿರುತ್ತೆ. ದಯವಿಟ್ಟು ನೀವು ಅವ್ರ ಮನೆ ಹತ್ರ ಬಂದು ದೌರ್ಜನ್ಯ ಮಾಡಿದಾಗ, ತೊಂದರೆ ಕೊಟ್ಟಾಗ ವೀಡಿಯೋ ಅಥವಾ ಆಡಿಯೋ ಮಾಡಿ ನನಗೆ ಕಳಿಸಿಸ್ಕೊಡಿ. ನಾನು ಸಂಬಂಧಪಟ್ಟವ್ರಿಗೆ ತಲುಪಿಸ್ತೀನಿ. ಆ ಡಿಸ್ಟ್ರಿಕ್ನಲ್ಲಿ, ಆ ತಾಲೂಕಿನಲ್ಲಿ ಯಾರ್ಯಾರು ಬೇಕೋ ಅವ್ರು ಸಂಬಂಧಪಟ್ಟವ್ರಿಗೆ ತಲುಪಿಸ್ತೀನಿ. ಅಷ್ಟೇ ಅಲ್ಲ ನೋಡಿ, ಪ್ರತಿಯೊ ಸಾಲ ತೊಗೊಂಡಂಥ ಅನೇಕರು ಪ್ರತಿ ವಾರ ಒಂದು ವಾರನ ಮಿಸ್ ಮಾಡ್ದಂಗೆ ಕಟ್ಕೊಂಡ್ಬರ್ತಾ ಇದ್ದಾರೆ. ಆದರೆ ಒಂದು ದಿನ ಮಿಸ್ ಆಗಿದ್ದಕ್ಕೆ ಸಾಕು, ಬಾಯಿಗೆ ಬಂದಂಗೆ ಬೈತಾರಂತೆ. ನೀನು ಯಾವ ಜೊತೆನಾರು ಮಲ್ಕೋ ಹೋಗು, ನನಗೆ ದುಡ್ಡು ಕೊಡು ಅಂತ ಹೇಳ್ತಾರಂತೆ. ನೀನು ಸತ್ರು ಪರವಾಗಿಲ್ಲ, ನನಗೆ ಅವತ್ತು ದುಡ್ಡು ಬೇಕು ಅಂತ ಹೇಳ್ತಾರಂತೆ. ನೀನು ಸಾಯಿ, ನನಗೆ ದುಡ್ಡು ಸಿಗುತ್ತೆ ಇನ್ಶೂರೆನ್ಸು ಅಂತ ಹೇಳ್ತಾರಂತೆ. ಯಾರೂ ಕೂಡ ಲೆಕ್ಕಗಳು ಕೊಡ್ತಾರೆ. ಇಲ್ಲಿ ಲೆಕ್ಕಗಳು ಕೇಳ್ತಿರೋದೇ ತಪ್ಪ. ಅದು ಯಾರು ಹೇಳ್ತಿದ್ರು ಮೊದಲು ಯಾಕೆ ನೀನು ಕೇಳಲಿಲ್ಲ ಅಂತ. ಮೊದಲು ನೀನು ಹಲ್ಕ ಕೆಲಸ ಮಾಡ್ತಿರೋದು ನನಗೆ ಗೊತ್ತಿರ್ಲಿಲ್ವಲ್ಲ, ಇವಾಗ ಗೊತ್ತಾಗ್ತಿದೆ. ಮೀಡಿಯಾಗಳು ನೋಡ್ತಾ ಇದ್ದಾರೆ, ಇವಾಗ ಗೊತ್ತಾಗ್ತಿದೆ, ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಂತ ಅವ್ರ ಲೆಕ್ಕ ಇವೆಲ್ಲಾರು ಕೊಡಬೇಕಲ್ವಾ? ಮೊದಲು ಯಾಕೆ ಕೇಳಲಿಲ್ಲ, ಮೊದಲು ಯಾಕೆ ಕೇಳಲಿಲ್ಲ ಅಂತಂದರೆ ಸಾಲ ತಗೊಳ್ಳೋ ಯೋಗ್ಯತೆ ಇದೆ, ಸಾಲ ಕಟ್ಟೋ ಯೋಗ್ಯತೆ ಇದೆ, ಅದಕ್ಕೆ ಅವ್ರು ತೊಗೊಂಡಿದ್ದಾರೆ. ಆದರೆ ಸಾಲ ಕಟ್ಟಿದ ಮೇಲೂ ಕೂಡ ಲೆಕ್ಕಗಳು ಕೊಡಿಲ್ವಾ? ನಿನ್ಗೆ ಯಾವ ಯೋಗ್ಯತೆ ಇದೆ ಮನೆ ಹತ್ರ ಬರೋಕ್ಕೆ? ಸಾಲ ಕಟ್ಟಿದರೂ ಕೂಡ ಅವ್ರಿಗೆ ಲೆಕ್ಕ ಕೊಡಲ್ವಲ್ಲ? ಯಾಕೆ? ಇದನ್ನ ಧರ್ಮಸ್ಥಳದವರು ಸಂಘದವರು ಮಾಡ್ತಾ ಇರೋಂಥದ್ದು, ಇದನ್ನ ಆ ಸಂಘದ ಕೆಲಸ. ಒಬ್ಬರಾರು ಒಂದಾರು ಒಂದು ಒಳ್ಳೆ ಮಾತಾಡ್ತೀರ ಧರ್ಮಸ್ಥಳ ಸಂಘದಲ್ಲಿ? ಬರೀ ಹರ್ಕಲು ಬಾಯಿ, ಬರೀ ಹಲ್ಕಾ ಬಾಯಿಗಳು. ಒಬ್ಬರಾರು ಮಾತಾಡಿದ್ರೆ ನನ್ನ ಜೊತೆ ಮಾತಾಡ್ಬೇಕಾದ್ರೆ ಅಸಭ್ಯವಾಗಿ ಮಾತಾಡ್ತೀರಿ. ಇದನ್ನೇ ಹೇಳ್ಕೊಡೋದು ಧರ್ಮಸ್ಥಳ ಸಂಘ ಅಂತಂದರೆ ಒಂದು ಶಾಂತಿಯಿಂದ, ಒಂದು ಒಳ್ಳೆ ಭಾವನೆಯಿಂದ ಮಾತಾಡೋದು ನೋಡಿದ್ವಿ. ಆದರೆ ಈ ಸಂಘದಲ್ಲಿರೋರು ಎಲ್ಲರೂ ಕೂಡ ಹಲ್ಕಗಳೇನಾ? ಒಂದು ನಾಲ್ಕೈದು ಜನ ಬಿಟ್ಟು ಎಲ್ಲರೂ ಹಾಗೆ ಮಾತಾಡ್ತಾರ ಅಂತ. ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ರೀ, ಎಷ್ಟು ಕೆಟ್ಟದಾಗಿ ಮಾತಾಡೋಕೆ ಅಷ್ಟು ಕೆಟ್ಟದಾಗಿ ಮಾತಾಡ್ತಾರೆ. ಅದಕ್ಕೆ ಇದು ಧರ್ಮಸ್ಥಳ ಸಂಘ ಅಂತ ಹೇಳ್ತಾರೆ. ನಾವು ಹೇಳ್ತಿರೋದು ಅದನ್ನು ಟಾರ್ಗೆಟ್ ಮಾಡ್ತಿಲ್ಲ, ದುಡ್ಡು ಕಟ್ಟಬೇಡಿ ಅಂತಲೂ ಹೇಳ್ತಿಲ್ಲ. ನಿಮ್ಗೆ ಲೆಕ್ಕ ಕೊಡೋವರೆಗೂ ದುಡ್ಡು ಕಟ್ಟಬೇಡಿ ಅಷ್ಟೇ. ಎಷ್ಟೋ ಜನ ಭಯಪಟ್ಟು ಪಾಪ ಇವತ್ತು ಒದ್ದಾಡ್ತಿದ್ದಾರೆ, ಭಯಪಟ್ಟು ಒದ್ದಾಡ್ತಾ ಇದ್ದಾರೆ. ಸೊ ಆ ಭಯನ ಹೋಗ್ಲಾಡ್ಸೋದಕ್ಕೆ ನಮ್ಮ wrightnews ಇದೆ. ಹಾಗೆ ನಿಮ್ಮೊಟ್ಟಿಗೆ ನಾವು ಕೂಡ ಇರ್ತೀವಿ. ಲೀಗಲಾಗಿ ಏನಾದ್ರು ಬೇಕು ಅಂದರೆ ನಮ್ಮ ಲಾಯರ್ಗಳು ಕೂಡ ನಿಮ್ಮೊಟ್ಟಿಗೆ ನಿಂತ್ಕೋತಾರೆ. ಸರಿಯಾದ ಎಲ್ಲ ದಾಖಲೆಗಳನ್ನು ಕೂಡ ಇಟ್ಕೊಳ್ಳಿ. ಇವತ್ತೇನಾಗಿದೆ ಅಂದರೆ ನಿಮ್ಮ ಹೆಸರಲ್ಲಿ ಒಂದು ಗುಂಪು ವಿಮೆ ಮಾಡಿಕೊಂಡು ಅಲ್ಲಿ ನಿಮ್ಮ ಹೆಸರಿನಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಮಾಡ್ಕೋತಾರೆ. ಆ ಬ್ಯಾಂಕ್ ಅಕೌಂಟ್ ಆದಮೇಲೆ ನೀವೇ ಅಕೌಂಟ್ ನೋಡೋಕ್ಕಾಗಲ್ಲ, ಎಲ್ಲನೂ ಕೂಡ ಅವರೇ ಹ್ಯಾಂಡ್ ಓವರ್ ತಗೋತಾರೆ. ಇದ್ರ ವಿರುದ್ಧನೂ ಕೂಡ ನೀವೆಲ್ಲರೂ ಧ್ವನಿ ಎತ್ತಬೇಕು. ನಿಮ್ಮ ನಿಮ್ಮ ಸಂಘದನ ನೀವು ನೋಡಲೇಬೇಕು, ನಿಮ್ಮ ಸಂಘದ ಅಕೌಂಟನ್ನು ನೀವು ನೋಡಲೇಬೇಕು. ಸೊ ಆ ಮಟ್ಟದಲ್ಲಿ ನಾವು ಕೂಡ ಹೋರಾಟಗಳನ್ನು ಮಾಡೋಣ. ಇದು ಸಂಬಂಧಪಟ್ಟಂಗೆ ಯಾರು ತೊಂದರೆ ಕೊಟ್ಟರೆ ಅಡ್ವೊಕೇಟ್ಗಳು ಕೂಡ ಇದ್ದಾರೆ. ಬರೀ ಧರ್ಮಸ್ಥಳ ಸಂಘ ಅಷ್ಟೇ ಅಲ್ಲ, ಬೇರೆ ಯಾವುದೇ ಫೈನಾನ್ಸ್ ಅವರು ಕೂಡ.